ನಮಸ್ಕಾರ. ಮಹಾಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ, ರಾಶಿ ಚಕ್ರದಲ್ಲಿ ಈ ಮಹಾಗೌರಿ ಗಣೇಶದ ದಿನದಂದು ಮಹಾಗೌರಿ ಗಣೇಶನು ಐದು ರಾಶಿಗಳಿಗೆ ಪಂಚಪ್ರಾಣ, ಎಲ್ಲ ಕೆಲಸದಲ್ಲಿ ಸಕ್ಸಸ್ ಗ್ಯಾರಂಟಿ. ರಾಶಿ ಚಕ್ರದಲ್ಲಿ ವಿಘ್ನೇಶ್ವರನ ಕೃಪಾ ಕಟಾಕ್ಷ ಸದಾಕಾಲ ನೆಲೆಸಿರುತ್ತದೆ. ಅದರಲ್ಲಿ ಮೊದಲನೆಯ ರಾಶಿ ಬಂದು ವೃಷಭ ರಾಶಿ, ಎರಡನೆಯ ರಾಶಿ ಬಂದು ಸಿಂಹರಾಶಿ, ಮೂರನೆಯ ರಾಶಿ ಬಂದು ಕನ್ಯಾ ರಾಶಿ, ನಾಲ್ಕನೆಯ ರಾಶಿ ಬಂದು ಧನಸ್ಸು ರಾಶಿ, ಐದನೆಯ ರಾಶಿ ಬಂದು ಕುಂಭರಾಶಿ. ಈ ಐದು ರಾಶಿಗಳು ವಿಘ್ನೇಶ್ವರನು ಸದಾಕಾಲ ಕೃಪಾ ಕಟಾಕ್ಷವನ್ನು ಮಾಡುತ್ತಾನೆ.